ನೀರಯ್ಯ ಬಾಳೆಲ್ಲ ಬೆಳಗುವ ಬೆಳಕನು. ಶರಣು ಶರಣಯ್ಯ.
ಪಡ್ಕೊಳ್ತಾರೆ. ನಿರಂತರವಾಗಿ ತಮ್ಮ ಜೊತೆ ಸಂಪರ್ಕ ಇಟ್ಕೊಂಡು ಸಭೆಗಳನ್ನು ಕೂಡ ನಡೆಸ್ತಾರೆ. ತಮ್ಮ ತಮ್ಮ ಸಮಸ್ಯೆಗಳನ್ನು ತಮ್ಮ ಮನೆಯ ಬಾಗಿಲಲ್ಲೇ ಅದನ್ನು ಬಗೆಹರಿಸ್ತಕ್ಕಂಥದ್ದು. ತೀರಾ ಮಿತಿ ಮೀರಿ ಅಂಥದ್ದೊಂದು ಸಮಸ್ಯೆ ಇತ್ತು ಅಂದರೆ ಠಾಣಾ ಮಟ್ಟದಲ್ಲಿ ಅಥವಾ ಸರ್ಕಲ್ ಮಟ್ಟದಲ್ಲಿ.
ಸಲ್ಲಿಸಬೇಕು. ನಿನ್ನೆ ಮೊನ್ನೆ ತಾನೇ ಅವರಿಗೆ.
ಇದರ ಉದ್ದೇಶ ಬಹಳ ಒಳ್ಳೆಯ ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮನ ಲಾಂಚ್ ಮಾಡಿದ್ವಿ. ಇಲ್ಲಿವರೆಗೂ ಕಳೆದ ಒಂದು 10-15 ವರ್ಷದಿಂದ ಬೀಟ್ ವ್ಯವಸ್ಥೆ ಮತ್ತೆ ಸಬ್ ಬೀಟ್ ವ್ಯವಸ್ಥೆ ಅಂತಂದು ನಮ್ಮ ಇಲಾಖೆಯಲ್ಲಿ ನಾವು ಮಾಡ್ತಾ ಇದ್ವಿ.
ಇನ್ನು ಈ ಒಂದು ಶಿವಮೊಗ್ಗದ ನಾಗರಿಕರನ್ನ ಪ್ರತಿನಿಧಿಸಲು ಎಲ್ಲ ನಾಗರಿಕದಿಂದ ಪ್ರತಿನಿಧಿಗಳಾಗಿ ತಾವು ಕೂಡ ಇಲ್ಲಿ ಬಂದಿದ್ದೀರಿ.
ಮಾನ್ಯ ನ್ಯಾಯಾಧೀಶರು ಮಾತಾಡ್ತಾ ಹೇಳ್ತಾ ಇದ್ರು, ಇವತ್ತಿಗೂ ಕೂಡ ಪೊಲೀಸ್ ಅಂತಂದ್ರೆ ಒಂದು ರೀತಿ ಭಯ ಇದೆ. ಸಾರ್ವಜನಿಕರ ಹಕ್ಕುಗಳೇನಿದ್ವು ಅಥವಾ ಅವರ ಪ್ರೊಟೆಸ್ಟ್ ಅಥವಾ ಡಿಮ್ಯಾಂಡ್ಸ್ ಏನಿದ್ವು ಅದನ್ನೆಲ್ಲವನ್ನು ಕೂಡ ಕಂಟ್ರೋಲ್ ಮಾಡ್ತಾ ಇದ್ರು. ಬ್ರಿಟಿಷ್ ಲೆಗೆಸಿ ಅಂತ ನಾವೇನು ಕರಿತೀವಿ, ಎಸ್ಪೆಷಲಿ.